ಎಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಇಲ್ಲಿ ಬಸವಣ್ಣನವರ ಬಗ್ಗೆ ಒಂದು ಹಾಡದ, ಹಾಡಲು ಪ್ರಯತ್ನ ಮಾಡ್ತೀನಿ. ಸಂಗೀತ ಕ್ಲಾಸ್ ಗೊತ್ತಿಲ್ಲ ನನಗೆ, ಆದರೂ ಬಸವಣ್ಣನವರು ಹೇಳಿದ ಪ್ರಕಾರ ಹೆಂಗೆ ಬರ್ತದೆ ಹಂಗೆ ಹಾಡಂತಂದ್ರೆ ನೀವು ಮುಂದೆ ಹಾಡೋ ಪ್ರಯತ್ನ ಮಾಡ್ತೀನಿ. ಬಸವನೆ ಮಾಮರ ಶರಣರೆ ಸಿರಿ ಬಳ್ಳಿ, ಬಸವನೆ ಮಾಮರ ಶರಣರೆ ಸಿರಿ ಬಳ್ಳಿ, ವಚನಾಮೃತ ಫಲ ಅನುಭವದಲ್ಲಿ ಎಲ್ಲಿ ನೋಡಿದರಲ್ಲಿ ಹರಡಿತು ಆ ಬಳ್ಳಿ, ಒಂದಾಗಿ ಬಸವನ ಕಲ್ಯಾಣದಲ್ಲಿ. ಬಸವನೆ ಮಾಮರ ಶರಣರೆ ಸಿರಿ ಬಳ್ಳಿ, ಬಸವನೆ ಮಾಮರ ಶರಣರೆ ಸಿರಿ ಬಳ್ಳಿ, ಉಡುತಡಿ ಮಹಾದೇವಿ ಶರಣರ ಮಗಳಾಗಿ ಬಂದಳು ಅನುಭವ ಮಂಟಪಕ್ಕೆ. ಅಲ್ಲಮ ಪ್ರಭುದೇವ ಎಲ್ಲ ಬಲ್ಲಿದ ಯೋಗಿ ನಿಂತರು ನಿಧಿಯಾಗಿ ಶಿವಪಥಕ್ಕೆ. ಬಸವನೆ ಮಾಮರ ಶರಣರೆ ಸಿರಿ ಬಳ್ಳಿ, ಬಸವನೆ ಮಾಮರ ಶರಣರೆ ಸಿರಿ ಬಳ್ಳಿ, ಕಾಶ್ಮೀರದ ಅರಸು ಮೋಳಿಗೆ ಮಾರಯ್ಯ, ಶಿವಭಕ್ತ ಅಂಬಿಗರ ಚೌಡಯ್ಯ, ಕಿನ್ನರಿ ಬ್ರಹ್ಮಯ್ಯ ಕಂಡರು ನಿಜ ನಿಲಯ, ಬಸವಣ್ಣನ ಮನೆಯೇ ಶಿವನಿಲಯ. ಬಸವನೆ ಮಾಮರ ಶರಣರೆ ಸಿರಿ ಬಳ್ಳಿ, ಬಸವನೆ ಮಾಮರ ಶರಣರೆ ಸಿರಿ ಬಳ್ಳಿ, ಮೋಳಿಗೆ ಮಹಾದೇವಿ ನೀಲಮ್ಮ ನಾಗಮ್ಮ ಗಂಗಮ್ಮ ಶರಣೆಯರ ಪಡೆದಣ್ಣ, ಅಣ್ಣನ ಅಳಿಯ ಶ್ರೀ ಚನ್ನ ಬಸವಣ್ಣ ಕಾಣುವ ನಿಜ ತಾಣ ಕಲ್ಯಾಣ. ಬಸವನೆ ಮಾಮರ ಶರಣರೆ ಸಿರಿ ಬಳ್ಳಿ, ವಚನಾಮೃತ ಫಲ ಅನುಭವದಲ್ಲಿ ಎಲ್ಲಿ ನೋಡಿದರಲ್ಲಿ ಹರಡಿತು ಆ ಬಳ್ಳಿ, ಒಂದಾಗಿ ಬಸವನ ಕಲ್ಯಾಣದಲ್ಲಿ. ಬಸವನೆ ಮಾಮರ ಶರಣರೆ ಸಿರಿ ಬಳ್ಳಿ. ತಪ್ಪಾಗಿದ್ದರೆ ಕ್ಷಮಿಸಿ. ಶರಣು ಶರಣಾರ್ಥಿಗಳು.